ಗೆಳೆಯರೇ, ಎಲ್ರಿಗೂ ಸಲಾಮ್, ನಮಸ್ತೆ. ನಾನು ನಿಮ್ಮ ರಫೀಕ್ ಸೌದಾಗರ್. Nursing Views ಕನ್ನಡ YouTube ಚಾನೆಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ವಿಚಾರ ವರ್ಗಾವಣೆ. ಸ್ನೇಹಿತರೆ, ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ಕೌನ್ಸ್ಲಿಂಗ್ ಮುಖಾಂತರ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ನ ವರ್ಗಾವಣೆ ಆಗಬೇಕು ಎನ್ನುವುದರ ಬಗ್ಗೆ ಲಾಸ್ಟ್ ಟೈಮ್ ನಾನು ವಿಡಿಯೋ ಕೂಡ ಮಾಡಿ ನಿಮ್ಮೊಂದಿಗೆ ಶೇರ್ ಮಾಡಿದೆ ಸ್ನೇಹಿತರೆ. ಸೊ ಅದರಲ್ಲಿ ಒಂದು ಅಪ್ಡೇಟ್ ಇದೆ. ಏನು ಅಂತಂದರೆ, ಈ ವರ್ಗಾವಣೆ ಇನ್ನು ಒಂದು ತಿಂಗಳವರೆಗೆ ನಾವು ಲಾಗು ಆಗುತ್ತೆ ಸ್ನೇಹಿತರೆ. ಸೊ ಅದರ ಸವಿಸ್ತಾರವಾಗಿ ನಾವು ಗೌರ್ಮೆಂಟ್ ಆರ್ಡ್ರ್ ಏನಿದೆ, ಜಿಒ ಏನಿದೆ, ಅದರ ಬಗ್ಗೆ ವಿಶ್ಲೇಷಣೆ ಮಾಡಿ ನೋಡೋಣ ಸ್ನೇಹಿತರೆ. ಯಾವ ರೀತಿ ನೀವು ಇನ್ನು ಸಮಯ ತಗೊಂಡು ವರ್ಗಾವಣೆಗೋಸ್ಕರ ನೀವು ಅಪ್ಲೈ ಮಾಡಬಹುದು. ಕಾರಣ ಎಷ್ಟೋ ಜನ ನಾನು ಅಪ್ಲೈ ಮಾಡಿಲ್ಲ ಸರ್, ನನಗೆ ಗೊತ್ತೇ ಆಗಲಿಲ್ಲ ಸರ್ ಅಂತ ಹೇಳ್ತಾ ಇದ್ದರು ಸ್ನೇಹಿತರೆ. ಏನಂತಂದರೆ, ಈ ವರ್ಗಾವಣೆ ವಿಷಯಗಳಲ್ಲಿ ನಾವು ಸ್ವಲ್ಪ ವಿಜಿಲೆಂಟಾಗಿ, ಅಂತಂದರೆ ನಮ್ಮ ಜಿಲ್ಲೆಯಿಂದ ಬೇರೆ ಜಿಲ್ಲೆಗಳಲ್ಲಿ ನಾವು ಕೆಲಸ ಮಾಡಲಿಕ್ಕೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹೋದಾಗ ಅವರಿಗೆ ನಾನು ಎಷ್ಟು ಬೇಗ ಆಯಿತು ಅಷ್ಟು ಬೇಗ ನಾನು ನನ್ನ ಜಿಲ್ಲೆಗೆ ಬರಬೇಕು ಅಥವಾ ನನ್ನ ಊರಿಗೆ ತಲುಪಬೇಕು, ನೇಟಿವ್ ಬರಬೇಕು ಎನ್ನುವಂಥ ಆಸೆ ಇರುತ್ತೆ ಸ್ನೇಹಿತರೆ. ಆದರೆ ಸರಿಯಾದ ಸಮಯ ಸಂದರ್ಭ ಸಿಗಲ್ಲ. ಆಮೇಲೆ ವರ್ಗಾವಣೆ ಕೂಡ ಅಷ್ಟು ಸುಲಭ ಅಲ್ಲ. ಯಾರು ಅಪ್ಲಿಕೇಬಲ್ ಅಂತಂದರೆ ಯಾರು ಎಲಿಜಿಬಲ್ ಇದ್ದಾರೆ ವರ್ಗಾವಣೆಗೋಸ್ಕರ, ಆ ಕ್ರೈಟೇರಿಯಾ ಪ್ರಕಾರ ಇದ್ದರೆ ಕೌನ್ಸಿಲಿಂಗ್ನಲ್ಲಿ ಖಚಿತ ಖಂಡಿತವಾಗಿ ನಿಮಗೆ ವರ್ಗಾವಣೆ ಆಗುತ್ತೆ ಸ್ನೇಹಿತರೆ. ಬಟ್ ಎಷ್ಟೋ ಜನರಿಗೆ ಇದರ ನಾಲೆಜೇ ಇರಲ್ಲ. ಕಾರಣ ಎಲ್ಲರೂ ಎಲ್ಲ ನೋಡ್ತಿರ್ತಾರೆ, ಎಲ್ಲ ಕೇಳ್ತಿರ್ತಾರೆ, ಪಿ ಡಿ ಎಫ್ ಬರ್ತಾ ಇರುತ್ತೆ, ಯಾರಾದರೂ ಒಬ್ಬರು ಶೇರ್ ಮಾಡ್ತಿರ್ತಾರೆ. ಏನು ಅಂತಂದರೆ, ಒಂದು ಗೌರ್ಮೆಂಟ್ ಆರ್ಡರ್ ಬಂದಿದೆ, ಅದರ ಪ್ರಕಾರ ವರ್ಗಾವಣೆ ಈ ಸಮಯದಿಂದ ಈ ಸಮಯಕ್ಕೆ, ಕೌನ್ಸ್ಲಿಂಗ್ ಈ ರೀತಿ ಅಂತ ಹೇಳಿಬಿಟ್ಟು. ಬಟ್ ಹೆಚ್ಚಾನೆಚ್ಚು ಜನ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ ಸ್ನೇಹಿತರೆ. ಆಮೇಲೆ ಕೇಳ್ತಾರೆ, ಸರ್ ಟೈಮ್ ಮುಗೀತಾ ಸರ್, ನಾನು ಅಪ್ಲೈನೇ ಮಾಡಲಿಲ್ಲ ಸರ್, ನನಗೆ ಯಾವ ರೀತಿ ಅಪ್ಲೈ ಮಾಡಬೇಕು ಗೊತ್ತೇ ಆಗಲಿಲ್ಲ, ನನಗೆ ಫಾರ್ಮ್ ಇದ್ದರೆ ದಯವಿಟ್ಟು ನನಗೆ ಕಳಿಸ್ಕೊಡಿ ಸರ್ ಅಂತ ಹೇಳಿಬಿಟ್ಟು ಎಷ್ಟೋ ಜನ ನಮ್ಮ ಫ್ರೆಂಡ್ಸ್ ಎಲ್ಲ ಕಾಲ್ ಮಾಡಿ ಕೇಳ್ ಕೇಳ್ತಿರ್ತಾರೆ, ಮೆಸೇಜ್ ಮಾಡಿ ಹೇಳ್ತಿರ್ತಾರೆ, ಸರ್ ಯಾವ ರೀತಿ ಅಪ್ಲೈ ಮಾಡಬೇಕು ಅಂಥೇಳಿ. ಅದಕ್ಕೋಸ್ಕರ ನಾನು ಇನ್ ಡೀಟೇಲಾಗಿ ಕೌನ್ಸ್ಲಿಂಗ್ ಮುಖಾಂತರ ವರ್ಗಾವಣೆ ಆಗುತ್ತೆ, ಯಾವ್ಯಾವ ಕೆಡರು ಏನು ಅಂತ ಹೇಳಿಬಿಟ್ಟು ಡೀಟೇಲಾಗಿ ಒಂದೆರಡು ವಿಡಿಯೋ ಕೂಡ ಮಾಡಿ ಈ ಒಂದು Nursing Views ಕನ್ನಡ YouTube ಚಾನಲ್ಲಿ ಅಪ್ಲೋಡ್ ಮಾಡಿದ್ದೆ ಸ್ನೇಹಿತರೆ. ದಯವಿಟ್ಟು ಆ ವಿಡಿಯೋಗಳನ್ನು ಲಿಂಕನ್ನು ಇದರಲ್ಲಿ ಈ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದು ಕೂಡ ಹೋಗಿ ಚೆಕ್ಔಟ್ ಮಾಡಿ ನೋಡಿ ಅರ್ಥ ಮಾಡಿಕೊಳ್ಳಿ. ಸೊ ಇದರ ವಿಶ್ಲೇಷಣೆ ನೋಡೋಣ, ಯಾವ ರೀತಿ ವರ್ಗಾವಣೆ ಬಗ್ಗೆ ಜಿಒ ಬಂದಿದೆ ಅಂತ ಹೇಳಿಬಿಟ್ಟು. Thank you. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರಫೀಕ್ ಸೌದಾಗರ್. Nursing Views ಕನ್ನಡ YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ವಿಷಯ ಏನು ಅಂತಂದರೆ, ವರ್ಗಾವಣೆ ಡೇಟ್ ಎಕ್ಸ್ಚೇಂಜ್ ಎಕ್ಸ್ಟೆಂಡ್ ಆಗಿದೆ. ಅದರ ಒಂದು ಜಿಯೋ ಕಾಪಿ ಇದೆ ಸ್ನೇಹಿತರೆ. ಇದರ ಬಗ್ಗೆ ಸ್ವಲ್ಪ ವಿಶ್ಲೇಷಣೆ ಮಾಡಿ ತಿಳ್ಕೊಳ್ಳೋಣ ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು, ಯಾವ ರೀತಿ ನಾವು ಎಕ್ಸ್ಟೆಂಡ್ ಆದ ಬಳಿ ಬಳಿಕ ಯಾವ ರೀತಿ ಅಪ್ಲೈ ಮಾಡಬೇಕು, ಏನೆಲ್ಲ ಡೀಟೇಲ್ಸ್ ಇವೆ ಬನ್ನಿ ನೋಡೋಣ. ಸೊ ಯಾರಾದರೂ ಹೊಸದಾಗಿ ನನ್ನ Nursing Views ಕನ್ನಡ YouTube ಚಾನಲ್ಗೆ ಬಂದಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಎಷ್ಟೋ ಎಂಪ್ಲಾಯೀಸ್ಗಳು ವೇಟಿಂಗಲ್ಲಿದ್ದಾರೆ, ನಾನು ಹೋಗ್ಬೇಕು ಸರ್, ನಾನು ಮೈಸೂರಲ್ಲಿದ್ದೀನಿ ಸರ್, ನನಗೆ ಬೀದರ್ ಬರಬೇಕು, ನಾನು ಬೀದರಲ್ಲಿದ್ದೀನಿ ಸರ್, ನನಗೆ ಹಾವೇರಿ ಹೋಗಬೇಕು, ಹೀಗೆ ಸುಮಾರು ಜನ ವೆಯ್ಟ್ ಮಾಡ್ತಿರ್ತಾರೆ. ಬಟ್ ಅವರಿಗೆ ಐಡಿಯಾ ಇರಲ್ಲ ಯಾವ ರೀತಿ ಅಪ್ಲೈ ಮಾಡಬೇಕು ಏನು ಅಂತ ಹೇಳ್ಬಿಟ್ಟು. ದೋ ದೋ ಅವರು ಗೌರ್ಮೆಂಟ್ ಸೆಕ್ಟ್ರಲ್ಲಿ ಕೆಲಸ ಮಾಡ್ತಿರ್ತಾರೆ, ಬಟ್ ಕೆಲವೊಂದು ಇನ್ಫಾರ್ಮೇಷನ್ ಸ್ವಲ್ಪ ಲೇಟಾಗಿ ಅವ್ರಿಗೆ ತಿಳಿದಿರುತ್ತೆ. ಅದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸೊ ಸರಿ ಅನಿಸಿದರೆ ಲೈಕ್ ಮಾಡಬಹುದು, ಆಮೇಲೆ ಈ ಇನ್ಫಾರ್ಮೇಷನ್ ಯೂಸ್ಫುಲ್ ಅಂತ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡ್ಬೋದು ಸ್ನೇಹಿತರೆ. ಇವರಿಂದ ಸರ್ಕಾರದ ವೈ ಪ್ರಧಾನ ಕಾರ್ಯದ ಪ್ರಧಾನ ಕಾರ್ಯದರ್ಶಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ವಿಕಾಸಸೌಧ, ಬೆಂಗಳೂರು ಇವರಿಗೆ ಆಯುಕ್ತರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ಆರೋಗ್ಯ ಸೌಧ, ಮಾಗಡಿ ರಸ್ತೆ, ಬೆಂಗಳೂರು. ಮಾನ್ಯರೇ, ವಿಷಯ ವಿಷಯ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವರ್ಗಾವಣೆಯನ್ನು ಕರ್ನಾಟಕ ರಾಜ್ಯ ಸಿವಿಲ್ ಸೇವೆಗಳ ವೈದ್ಯಾಧಿಕಾರಿಗಳು ಮತ್ತು ಇತರ ಸಿಬ್ಬಂದಿಯ ವರ್ಗಾವಣೆ ನಿಯಂತ್ರಣ ಕಾಯ್ದೆ ಎರಡು ಸಾವಿರ ಹನ್ನೊಂದರಂತೆ ಕೈಗೊಳ್ಳಲು ಅನುಮತಿ ನೀಡುವ ಬಗ್ಗೆ. ಸೊ ಈ ಒಂದು ಅನುಮತಿ ನೀಡುವ ಬಗ್ಗೆ ಇದರ ಒಂದು ವಿಷಯವಾಗಿ ಇಲ್ಲಿ ಹೇಳಿದ್ದಾರೆ ಸ್ನೇಹಿತರೆ. ಉಲ್ಲೇಖ ಒಂದು, ಇದೇ ಸಮ ಸಮಸಂಖ್ಯೆ ಪತ್ರ ದಿನಾಂಕ ಮೂರು ಆರು ಎರಡು ಸಾವಿರ ಇಪ್ಪತ್ತ್ನಾಲ್ಕು. ಆಮೇಲೆ ನಿಮ್ಮ ಕಚೇರಿ ಪತ್ರ ಸಂಖ್ಯೆ ಆಡಳಿತ ಐದು ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ದಿನಾಂಕ ಇಪ್ಪತ್ತಾರು ಆರು ಎರಡು ಸಾವಿರ ಇಪ್ಪತ್ತ್ನಾಲ್ಕು. ಇದು ಇದರ ವಿಶ್ಲೇಷಣೆ, ಇದರ ಡೀಟೇಲ್ಸು ಏನಂತಂದರೆ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖ ಒಂದರ ಪತ್ರದಲ್ಲಿ ಕರ್ನಾಟಕ ರಾಜ್ಯ ಸಿವಿಲ್ ಸೇವೆಗಳ ವೈದ್ಯಾಧಿಕಾರಿಗಳು ಮತ್ತು ಇತರ ಸಿಬ್ಬಂದಿಯ ವರ್ಗಾವಣೆ ನಿಯಂತ್ರಣ ಕಾಯ್ದೆ ಎರಡು ಸಾವಿರ ಹನ್ನೊಂದು ಹಾಗೂ ಕಾಲಕಾಲಕ್ಕೆ ಹೊರಡಿಸಲಾದ ತಿದ್ದುಪಡಿ ಕಾಯ್ದೆಗಳಿಗೆ ಗಳ ಹಾಗೂ ಈ ಕಾಯ್ದೆಯಡಿ ರಚಿಸಲಾಗಿರುವ ನಿಯಮ ನಿಯಮಾವಳಿಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುವ ಷರತ್ತುಗೊಳಪಡಿಸಿ ಸಮಾಲೋಚನೆ ವರ್ಗಾವಣೆಯ ಪ್ರಕ್ರಿಯೆಯನ್ನು ಕೈಗೊಂಡು ಜುಲೈ ಮೂವತ್ತೊಂದು ಎರಡು ಸಾವಿರ ಇಪ್ಪತ್ತ್ನಾಲ್ಕರೊಳಗಾಗಿ ಪೂರ್ಣಗೊಳಿಸುವಂತೆ ಸರ್ಕಾರದ ಸಹಮತಿ ನೀಡಲಾಗಿತ್ತು. ಅಂತಂದರೆ ಲಾಸ್ಟ್ ಟೈಮ್ ಏನು ಜಿಯೋ ಬಂದಿತ್ತು, ಅದರ ಪ್ರಕಾರ ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಜುಲೈ ಮೂವತ್ತೊಂದರ ಒಳಗಾಗಿ ಈ ವರ್ಗಾವಣೆ ಕಾರ್ಯವನ್ನು ಸಂಪೂರ್ಣಗೊಳಿಸಿ ಅಂತ ಹೇಳಿಬಿಟ್ಟು ಒಂದು ಜಿಯೋ ಬಂದಿತ್ತು ಸ್ನೇಹಿತರೆ. ಅದರ ಒಂದು ವಿಶ್ಲೇಷಣೆ ಇದೆ ಇದರಲ್ಲಿ.
ಸ್ನೇಹಿತರೆ, ಈ ಒಂದು ವರ್ಗಾವಣೆಯ ಬಗ್ಗೆ ಇದರ ಡೀಟೇಲನ್ನು ಕೊಟ್ಟಿದ್ದಾರೆ. ಮೂವತ್ತೊಂದನೇ ಜಿ ಜುಲೈ ಎರಡು ಸಾವಿರ ಇಪ್ಪತ್ತ್ನಾಲ್ಕರೊಳಗಾಗಿ ವರ್ಗಾವಣೆ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಬೇಕೆನ್ನುವಂಥ ಒಂದು ಜಿಒ ಇತ್ತು. ಬಟ್ ಇವಾಗ ಅದನ್ನು ಮರು ತಿದ್ದುಪಡಿ ಮಾಡಿಕೊಂಡು ಆಯುಕ್ತಾಲಯದ ಉಲ್ಲೇಖಿತ ಎರಡರ ಉಲ್ಲೇಖಿತ ಪತ್ರ ಎರಡರ ಪತ್ರದಲ್ಲಿ ಇಲಾಖೆಯ ಎಲ್ಲ ವೃಂದದ ಅಧಿಕಾರಿಗಳು ನೌಕರರ ವರ್ಗಾವಣೆ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸುವ ಸಮಯದ ಅವಕಾಶ ಬೇಕಾಗಿರುವುದರಿಂದ ದಿನಾಂಕ ಮೂವತ್ತೊಂದು ಎಂಟು ಎರಡು ಸಾವಿರ ಇಪ್ಪತ್ತ್ನಾಲ್ಕರವರೆಗೆ ಕಾಲಾವಕಾಶವನ್ನು ವಿಸ್ತರಣೆ ಮಾಡಿ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಮಾಲೋಚನೆ ವರ್ಗಾವಣೆ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಲು ಅನುಮತಿ ನೀಡಲು ಕೋರಿರುವುದನ್ನು ಪರಿಶೀಲಿಸಿ. ಅಂದರೆ ಇವರು ಅನುಮತಿ ಕೊಡಬೇಕೆನ್ನುವಂಥ ಒಂದು ಪತ್ರ ಬರೆದಿರ್ತಾರೆ ಇನ್ನೊಂದು ತಿಂಗಳು. ಸೊ ಅದರ ಬಗ್ಗೆ ಪರಿಶೀಲನೆ ಮಾಡಿ ಇಲ್ಲಿ ಆರ್ಡರ್ ಹೇಳಿದ್ದಾರೆ ಸ್ನೇಹಿತರೆ. ಅದರಂತೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವರ್ಗಾವಣೆಯನ್ನು ಕರ್ನಾಟಕ ರಾಜ್ಯ ಸಿವಿಲ್ ಸೇವೆಗಳ ವೈದ್ಯಾಧಿಕಾರಿಗಳು ಮತ್ತು ಇತರ ಸಿಬ್ಬಂದಿಯ ವರ್ಗಾವಣೆಯ ನಿಯಂತ್ರಣ ಕಾಯ್ದೆ ಎರಡು ಸಾವಿರ ಇಪ್ಪತ್ತು ಎರಡು ಸಾವಿರ ಹನ್ನೊಂದರಂತೆ, ಅಂದರೆ ಆ ಕಾಯ್ದೆಯ ಪ್ರಕಾರ ಸಮಾಲೋಚನೆ ವರ್ಗಾವಣೆ ಅವಧಿಯನ್ನು ಆಗಸ್ಟ್ ಮೂವತ್ತೊಂದು ಎರಡು ಸಾವಿರ ಇಪ್ಪತ್ತ್ನಾಲ್ಕು. ಅದರಂತೆ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವರ್ಗಾವಣೆಯನ್ನು ಕರ್ನಾಟಕ ರಾಜ್ಯ ಸಿವಿಲ್ ಸೇವೆಗಳ ವೈದ್ಯಾಧಿಕಾರಿಗಳು ಮತ್ತು ಇತರ ಸಿಬ್ಬಂದಿಯ ವರ್ಗಾವಣೆ ನಿಯಂತ್ರಣ ಕಾಯ್ದೆ ಎರಡು ಸಾವಿರ ಹನ್ನೊಂದರಂತೆ ಸಮಾಲೋಚನೆ ವರ್ಗಾವಣೆ ಅವಧಿಯನ್ನು ಆಗಸ್ಟ್ ಇಪ್ಪತ್ತು ಮೂವತ್ತೊಂದು ಸಾರಿ ಮೂವತ್ತೊಂದು ಎರಡು ಸಾವಿರ ಇಪ್ಪತ್ತ್ನಾಲ್ಕರವರೆಗೆ ವಿಸ್ತರಿಸಿ ಪ್ರಸ್ತಾಪಿತ ಸಮಾಲೋಚನೆ ವರ್ಗಾವಣಾ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸುವಂತೆ ತಿಳಿಸಲು ನಿರ್ದೇಶಿಸಲ್ಪಟ್ಟಿದ್ದೇನೆ. ಅಂತಂದರೆ ಯಾವ ರೀತಿ ಅವರು ಕೋರಿರುತ್ತಾರೆ, ಒಂದು ವರ್ಷ ಎಕ್ಸ್ಟೆಂಡ್ ಮಾಡೋ ಸಾರಿ ಒಂದು ತಿಂಗಳು ಎಕ್ಸ್ಟೆಂಡ್ ಮಾಡಿ ಕೊಡಿ ಅಂತ ಹೇಳಿಬಿಟ್ಟು ಅದನ್ನು ಅಕ್ಸೆಪ್ಟ್ ಮಾಡಿದ್ದಾರೆ ಅನ್ನುವಂಥ ಮಾತನ್ನು ಈ ಪತ್ರದ ಮೂಲಕ ತಿಳಿಸ್ತಾ ಇದ್ದಾರೆ ಸ್ನೇಹಿತರೆ. ಮತ್ತು ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಿಂದ ಅನುಮೋದಿತ ಈ ಒಂದು ಅನುಮೋದಿತ. ಸೊ ಒಂದು ತಿಂಗಳು ಎಕ್ಸ್ಟೆಂಡ್ ಆಗಿದೆ ಸ್ನೇಹಿತರೆ. ಯಾವ ರೀತಿ ನೀವು ವರ್ಗಾವಣೆ ಬಗ್ಗೆ ಯಾರು ಇನ್ನೂ ಅಪ್ಲೈ ಮಾಡಲಿಲ್ಲ, ವರ್ಗಾವಣೆ ಆಗಬೇಕು ಸರ್, ನಾನು ಹೋಗಬೇಕು, ನನ್ನ ಜಿಲ್ಲೆಗೆ ಹೋಗಬೇಕು, ಅಲ್ಲಿ ಕೆಲಸ ಮಾಡಬೇಕು, ನನ್ನ ಮನೆಯಲ್ಲಿ ಇದೆ ಸರ್, ಫ್ಯಾಮ್ಲಿ ಇದ್ದಾರೆ, ಸೊ ಫ್ಯಾಮ್ಲಿಗೆ ಫ್ಯಾಮ್ಲಿ ಜೊತೆ ನಾನು ಅಲ್ಲೇ ಇರಬೇಕು ಎನ್ನುವಂಥ ಮಾತು ಕೆಲವೊಬ್ಬರು ಸಫರ್ ಆಗ್ತಾ ಇರ್ತಾರೆ ಸ್ನೇಹಿತರೆ. ಬಟ್ ಕೌನ್ಸ್ಲಿಂಗ್ ಬಂದಿದೆ, ಆದರೂ ಸಹ ಅಪ್ಲೈ ಮಾಡಲಿಕ್ಕೆ ಆಗಲಿಲ್ಲ ಅಂತಂದರೆ ಒನ್ ಮಂತ್ ಇನ್ನೂ ಟೈಮ್ ಇದೆ ಸ್ನೇಹಿತರೆ. ನೋಡಿಕೊಂಡು ಪ್ರಾಪರಾಗಿ ಗೈಡ್ಲೈನ್ಸ್ ಪಡ್ಕೊಂಡು ಬಹುಶಃ ನಿಮ್ಮ ನಿಮ್ಮ ಕಚೇರಿಗಳಲ್ಲಿ ಇದರ ಇನ್ಫಾರ್ಮೇಷನ್ ಇರುತ್ತೆ ಸ್ನೇಹಿತರೆ, ಅದು ನೋಡಿಕೊಂಡು ದಯವಿಟ್ಟು ಅಪ್ಲೈ ಮಾಡಿ. So that as soon as possible ನೀವು ಅಪ್ಲೈ ಮಾಡೋದರ ಮುಖಾಂತರ ನಿಮ್ಮ ನಿಮ್ಮ ಮನೆಗಳಿಗೆ, ನಿಮ್ಮ ನಿಮ್ಮ ಗೂಡುಗಳಿಗೆ ಸೇರ್ಕೋಬಹುದು ಸ್ನೇಹಿತರೆ. So all the best for your ಕೌ ಟ್ರಾನ್ಸ್ಫರ್ ಮತ್ತು ಎಲ್ಲ ಡಾಕ್ಯುಮೆಂಟ್ಸ್ಗಳು ನಾನು ಲಾಸ್ಟ್ ವಿಡಿಯೋಲಿ ಶೇರ್ ಮಾಡಿರುವ ಹಾಗೆ ಆ ಡಾಕ್ಯುಮೆಂಟ್ಸ್ಗಳನ್ನು ನಿಮ್ಮ ಹತ್ರ ಇಟ್ಕೊಂಡು ಫಾರ್ಮ್ ಅಪ್ಲೈ ಫಾರ್ಮ್ ಮುಖಾಂತರ ನಿಮ್ಮ ನಿಮ್ಮ ವೈದ್ಯಾಧಿಕಾರಿಗಳ ಮುಖಾಂತರ ನೀವು ಇದನ್ನು ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಗೆ ಕಳಿಸ್ಬೋದು ಸ್ನೇಹಿತರೆ. So all the best for your transfer process. We will see in ಮತ್ತೊಂದು interesting topic. Do like, share and subscribe. Thank you.